Hi, welcome back to Food Story with JP. ನಾನಿವತ್ತು ನಿಮಗೆ ಒಂದು ಬ್ಯೂಟಿಫುಲ್ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡ್ತಿದ್ದೀನಿ. ಆ ಜಾಗದ ಹೆಸರು ಮಂಜರಾಬಾದ್ ಫೋರ್ಟ್. ಇದು ನಿಮಗೆ ಬೆಂಗಳೂರು ಟು ಸಕಲೇಶ್ಪುರ ಇಲ್ಲಾಂದರೆ ಬೆಂಗಳೂರು ಟು ಧರ್ಮಸ್ಥಳ ಹೋಗೋ ದಾರಿಲಿ ಸಿಗುತ್ತೆ. ಇದು ತುಂಬ ಸುಂದರವಾಗಿ ಮತ್ತು ನಿಸರ್ಗಕ್ಕೆ ಹತ್ತಿರವಾಗಿದೆ. ನೀವು ಈ ಜಾಗಕ್ಕೆ ಹೋಗಬೇಕಾದ್ರೆ ಯಾವುದೇ ಪ್ರವೇಶ ಶುಲ್ಕ ಕೊಡೋ ಹಾಗಿಲ್ಲ. ಈ ಜಾಗದ ವಿಶೇಷ ಏನಂದರೆ ಇದು ನಕ್ಷತ್ರದ ಆಕಾರದಲ್ಲಿದೆ. ಈ ನಕ್ಷತ್ರದ ಆಕಾರ ನೀವು ನೋಡಬೇಕಂದ್ರೆ ನೀವು ಡ್ರೋನ್ ಉಪಯೋಗಿಸ್ಲೇಬೇಕಾಗುತ್ತೆ. ಈ ಫೋರ್ಟ್ನ ಟೈಮಿಂಗ್ಸ್ ಬೆಳಗ್ಗೆ 8 ಗಂಟೆಯಿಂದ ಸಂಜೆ 5 ಗಂಟೆ ತನಕ ಇರುತ್ತೆ. ಇಲ್ಲಿಗೆ ಹೋಗಬೇಕಾದ್ರೆ ಮೆಟ್ಲು ಮುಖಾಂತರನೇ ಹೋಗಬೇಕು. ಇಲ್ಲಿ ಸುಮಾರು 200 ಮೆಟ್ಲುಗಳಿದ್ದಾವೆ. ನಾವು ಹೋದಾಗಂತೂ ಮಳೆ ಬರ್ತಾನೆ ಇತ್ತು. ಈ ಜಾಗನ ಮತ್ತಷ್ಟು ಸುಂದರವಾಗಿ ಕಾಣುವಂತೆ ಮಾಡ್ತಿತ್ತು. ಈ ಜಾಗ ಫೋಟೋ ಶೂಟ್ಗಂತೂ ತುಂಬಾ ಒಳ್ಳೆ ಒಳ್ಳೆ ಜಾಗ. ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡೋಕ್ಕಂತೂ ತುಂಬಾ ಒಳ್ಳೆ ಪ್ಲೇಸ್. ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಗ್ರೂಪ್ ಜೊತೆ ಹೋಗಿ ಬರ್ಬೋದು. ಇದ್ರ ಜೊತೆಗೆ ನೀವು ಸಕಲೇಶ್ಪುರ ಅಥವಾ ಹಾಸನ ಸುತ್ತಮುತ್ತಲಿನ ಜಾಗನೂ ಕೂಡ ಎಕ್ಸ್ಪ್ಲೋರ್ ಮಾಡ್ಬೋದು. ನಿಮ್ಗೆ ಇನ್ನೂ ಸಮಯ ಇತ್ತು ಅಂದರೆ ನೀವು ಧರ್ಮಸ್ಥಳ ದೇವಸ್ಥಾನ ಕೂಡ ಹೋಗಿ ಬರ್ಬೋದು. ನೀವಲ್ಲಿ ಮಂಜುನಾಥನ ದರ್ಶನ ಕೂಡ ಮಾಡ್ಕೊಂಡು ಬರ್ಬೋದು. ನೀವು ಈ ಜಾಗದಲ್ಲಿ ಒಳ್ಳೆ ವ್ಯೂ ನೋಡಬಹುದು. ಈ ಜಾಗ ನೋಡುತ್ತಾ ನಮ್ಮನ್ನು ನಾವು ಮರೆಯೋದಂತೂ ನಿಜ. ಈ ಜಾಗದಲ್ಲಿ ಪ್ಲಸ್ ಆಕಾರದಲ್ಲಿ ಒಂದು ದೊಡ್ಡ ಹೊಂಡ ಇದೆ. ನಾವು ಹೋದಾಗಂತೂ ಅದು ತುಂಬಾ ನೀರು ತುಂಬಿತ್ತು. ನಾವು ಈ ಫೋರ್ಟ್ ಇತಿಹಾಸ ನೋಡೋದಾದರೆ ಈ ಫೋರ್ಟ್ನ 1792ರಲ್ಲಿ ಟಿಪ್ಪು ಸುಲ್ತಾನ್ ಅವರು ನಿರ್ಮಾಣ ಮಾಡಿದ್ದಾರೆ. ಈ ಕೋಟೆನ ಕಲ್ಲು ಮತ್ತು ಇಟ್ಟಿಗೆಯಿಂದ ಎರಡು ಹಂತಗಳಲ್ಲಿ ನಿರ್ಮಾಣ ಮಾಡಲಾಗಿದೆ. ನಂತರ ಇದನ್ನು ಆಂಗ್ಲ ಮತ್ತು ಮೈಸೂರು ಯುದ್ಧದಲ್ಲೂ ಕೂಡ ಉಪಯೋಗಿಸ್ಕೊಂಡಿದ್ದಾರೆ ಅಂತ ಇತಿಹಾಸ ಹೇಳುತ್ತದೆ. ಇದನ್ನು ಸುಮಾರು 5 ಎಕರೆ ಪ್ರದೇಶದಲ್ಲಿ ನಿರ್ಮಾಣ ಮಾಡಲಾಗಿದೆ ಮತ್ತು ಇದನ್ನು ಇಸ್ಲಾಮಿಕ್ ವಾಸ್ತುಶೈಲಿಯಲ್ಲಿ ನಿರ್ಮಾಣ ಮಾಡಲಾಗಿದೆ ಅಂತ ಇತಿಹಾಸ ಹೇಳುತ್ತದೆ. ಮತ್ತು ಇದನ್ನು ಒಬ್ಬ ಫ್ರೆಂಚ್ ಇಂಜಿನಿಯರ್ ನಿರ್ಮಾಣ ಮಾಡಿದ್ದಾರೆ. ಅದ್ರ ಜೊತೆಗೆ ಮಂಜರಾಬಾದ್ ಪದದ ಅರ್ಥ ಏನಂದರೆ, ಮಂಜರಾಬಾದ್ ಅನ್ನೋದು ಒಂದು ಕನ್ನಡ ಭಾಷೆಯ ಮಂಜು ತುಂಬಿದ ಜಾಗ ಎಂಬ ಅರ್ಥವನ್ನು ನೀಡುತ್ತೆ. ಈ ಜಾಗದ ಲೊಕೇಶನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಜೊತೆಗೆ ಲೈಕ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮೆಲ್ರಿಗೂ ನಮಸ್ಕಾರ.